ಕೊಟ್ಟ ಹೇಳ್ತ ನಿನಗ ನಾ.
ಆದ್ರೆ ಏನ್ ಹೇಳ್ತಾನ್ರ ಮಾತ್ರಿ?
ಏನ್ ಹೇಳತ್ತೀನೋ?
ನಾವು ಇವಾಗ ಹೇಳಿದಿವತ್ರ ನಮ್ಮ ಮನ್ಯಾಗ ಹೆಣ್ಣ ಐತಿ ನೋಡ್ಲಾಕ ಬಾ ಅಂತ ಹೇಳಿದಿವತ್ರಿ ಇವಾಗ್ರಿ.
ಹಾ, ನಮ್ಮ ಮನ್ಯಾಗ ಹೆಣ್ಣೈತಿ, ನೀನ್ ನೋಡ್ಲಕ್ಕ ಬಾರಪ್ಪ, ನಮ್ಮ ಮನ್ಯಾಗ ಒಂದು ಹೆಣ್ಣು ಮೈ ನೆರೆದು ನಿಂತೈತಿ,
ಹಾ ರೀ.
ಹಂಗ ಬಂದಿಲ್ಲ.
ಹಂಗ ಬಂದಿಲ್ಲ, ನಿಮ್ಮ ಮನೆಯವ್ರು ಹೇಳ ಕಳ್ಸಂಟ್ಲಿ ನಾವ್ ಬಂದದೀವ ಅಂದಿ.
ಹಾ,
ನೀ ಒಂದು ಮಾತು ಹೇಳ್ತಿ ಲಕ್ಷ್ಮಣ, ನಾ ಯಾರ ಮಾತು ಕೇಳಾಮಲ್ಲ.
ಏನತ್ತ? ನಾ ದೊಡ್ಡವ.
ಅಖಂಡ ಅದ್ವೈತದನ್ನೇ ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ ಅಖಂಡ ಅದ್ವೈತದಿನ ಹೇಳಾನು ನೀನ, ಯಾರ ಮಾತು ಕೇಳಾವ ಅಲ್ಲ ಹೇಳಾನು ನೀನ.
ಹಾ ಹಾ ಹಾ
ಮತ್ತ ನನ್ನ ತವ್ರ ಮನೆಯವ್ರು ಹೇಳಿ ಕಳ್ಸಂಟ್ಲಿ ನಾ ಈಗತ್ಲೆ ಬಂದನೈತಿ ಹೇಳಾನು ನೀನ. ಮತ್ತ ನನ್ನ ಕೈಯಾಗಿನ ಆಳಾದಿಲ್ಲ, ನೀ ಹೆಂಗ ನನಗೆ ದೊಡ್ಡವಾದಿ?
ಹಾ ರೀ. ಹೇಳಿ ಕಳಿಸಿರು ಬರಬಾರ್ದ್ರಿ ಇವ್ರಿ.
ನಾ ಹೇಳಿ ಕಳಿಸಿದ ಬಳಕ ನನ್ನ ತನಕ ನೀ ಬರ್ತಿ ಅಂದ್ರೆ ನೀ ನನಗೆ ದೊಡ್ಡವಲ್ಲ, ನನ್ನ ಕೈಯಾಗಿನ ಆಳ ನೀ.
ಹಾ, ಸುಮ್ ಬಾಸ್ಕೆಟ್ ಹೋಗುದು ಅಟ್ಟ.
ಹಾ ರೀ.
ಬಾಸ್ಕೆಟ್ದಾಗ ಯಾನೈತಿ ಅದನ್ನ ನೋಡಂಗಿಲ್ಲ ನೀ.
ತೆಗದ್ ನೋಡಂಗಿಲ್ರಿ, ಬರೀ ಹೊತ್ಕೊಂಡು ತಿರ್ಗಾಡೋದಟ್ಟ ರೀ.
ಅದ್ರಾಗ ಯಾನೈತಿ ಇರುವಲ್ಲಕ್ಕ
ಇರ್ಲಿ, ಭಾಳ ಶಾಣೆದವರು ಪರಮಾತ್ಮನ ಸ್ತುತಿ ಹೇಳತ್ಯಾರ.
ಹೇಳ್ತಾರ.
ಅದಕ್ಕೆ ನಮ್ಮ ಸಾವಳಿಗೆ ಅವ್ರು ಏನು ಕೇಳ್ತಾರ ನೋಡ್ರಿ.
ಹಾ ಹಾ, ನಿಮ್ಮ ಅವ್ವ ನಿಂದ ಎಲ್ಲಿ ಸೃಷ್ಟಿ ಆಗೈತಿ?
ನಿಮ್ಮ ಅವ್ವಾನದಿಂದ ಸೃಷ್ಟಿ ಆಗಿಲ್ಲ ನಿಂದ ವಾದ ಐತಿ, ನನ್ನ ತಾಯಿದಿಂದ ಸೃಷ್ಟಿ ಆಗೈತಿ ಅಂತ ಪುರಾಣ ಲೇಖಿ ಕೊಟ್ಟ.
ಹಾ,
ಇದ ಪುಟ್ಟದಾಗ ಇದ ಪುರಾಣ ಅಂತ ಹೇಳಿ ಹೆಸರು ಕೊಟ್ಟ ಕಿಶಿಂದ ಪುರಾಣದೊಳಗೆ ಇಲ್ಲೇ ಶಕ್ತಿ ದೊಡ್ಡಕ್ಕೆ ಹೇಳು, ಆಕಿದಿಂದ ಸೃಷ್ಟಿ ಆಗೈತಿ ಅಂತ ನಂದ ಲೇಖಿ.
ಹಾಕಿ. ಹಾ, ಹೌದು.
ನಾ ಪದ ಈಗ ನಿರಾಕಾರ ಹಸ್ತನ, ಇದ್ರ ಆಚೆ ಕಡೆ ನೀ ಹಚ್ಕೋತ ಬರ್ಬೇಕು ಮುಂದಿನ ಸಂಧಿ.
ಮತ್ತೊಂದದ ಹೇಳನವ, ಭಾಳ ಮಂದಿನ ಮೆಟ್ಟಿಗೆ ಹೆಚ್ಚಾನತ್ ಹೆಣ್ಮಕ್ಳನ್ನ.
ಏನಂತ ಹೇಳ್ರಿ? ಇವ ಇವ್ರು ಹೆಂಗಸರ್ನ ಮೇಟಿಗೆ ಹಚ್ಚವ್ರದಾರ್ರಿ, ಗಣಸರ್ನ ಹಚ್ಚವ್ರ ಅಲ್ಲಿ ಇವ್ರು.
ಹ್ಮ್ ಹಾ,
ಇಲ್ಲಿ ಸೀರೆಯವ್ರನ್ನ ಮೇಟಿಗೆ ಹಚ್ಚೋದ್ ನೋಡ್ರಿ ಈ ಕಡೆ ಬಂದು.
ನೀವ್ ಯಾರು ಹಚ್ಚಿರತನವ?
ಅಲ್ಲಿ ಚಂದ್ರಗುಪ್ತ ಅರಸ ಕಲ್ಲಾಗಿ ಬಿದ್ದಾನ್ರಿ, ಎಷ್ಟೋ ಮಂದಿ ಹೋದವರೆಲ್ಲ ವಾದ ಬರ್ಲತ್ತಾರ ಶ್ರೀಶೈಲದೊಳಗೆ.
ಹಾ,
ಹೋಗಿ ಅವನು ತಗೊಂಡು ಎಬ್ಸ್ಕೊಂಡು ಬಂದು ಮೆಟ್ಟಿಗೆ ಹಚ್ಚರ್ಲೆ.
ಏ ಗಣಸರನ್ನ ಎಬ್ಸಂಗಿಲ್ಲ ಇವ್ರ.
ಯಾಕ
ಕಬಕನ ಬಂದು ಹೆಂಗಸರನ್ನ ಎಬ್ಸವ್ರ.
ಅಲ್ಲೋ, ಅಲ್ಲಿ ಕಲ್ಲಾಗಿ ಬಿದ್ದಾನ ಅಲ್ಲದ ಕೆಲಸ ಮಾಡಿ ಸ್ವತಃ ಹೊಟ್ಟಿಲೆ ಹುಟ್ಟಿದ ಮಗಳನ್ನ ಕಬರ್ ಹಿಡಿದು ನೀವು ಅಪ್ಪ ಮಗಳ ಮ್ಯಾಲ ಮನಸ್ಸು ಮಾಡಿ ಚಂದ್ರಗುಪ್ತ ಅರಸ 7 ಗಜ ಕಲ್ಲಾಗಿ ಬಿದ್ದಾನ.
ಹಾ, ಆಲದ ಕೆಲಸ ಮಾಡಿ ಅಪ್ಪ ಎಂತಾವ ಇವ? ಹಾ
ಪಾತಾಳ ಗಂಗ್ಯಾಗ ಹೋದವರೆಲ್ಲ ವಾದ ಬರ್ತಾರ, ಎಬಸ್ಕೊಂಡು ಯಾರು ತರುವಾರ?
ಹಾ ಹಾ ಹಾ
ಮತ್ತ ಅವನ ಮೇಟಿಗೆ ಹಚ್ಚಬೇಕಲ್ಲ ನಿಮ್ಮ ಅಪ್ಪ, ಅವನ್ಯಾಕ ಬಿಟ್ಟಾನ ಅಲ್ಲೇ ಕಲ್ಲಾಗಿ ಬೀಳಕ?
ಅವನ್ ಹಚ್ಚಂಗಿಲ್ರಿ ಇವ್ರಿ.
ಇವ್ರು ದಗದ್ ಬೇರೆ ಐತಿ ಇವ್ರು.
ಹಾ ಹಾ,
ಹಾ ಹಾ ರೀ.
ಅದಕ್ಕೆ ಕೊಡ್ರಿ ಅವ್ರಿಗೆ ಪುರಾಣ ಲೇಖಿ ಕೊಡ್ರಿ ಅವ್ರಿಗೆ.
ನಡಿ ನಡಿಲ್ಲ.
ಆಗೋ ಎಲ್ಲ ಅಂತ ಈಗೋ ಎಲ್ಲ ಅಂತ ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರಗುಣದ ಆಚೆ ಕಡೆ,
ಶಕ್ತಿಯಾಗಿ
ಏ ನಿರಾಕಾರ ನಿರಗುಣದ ಆಚೆ ಕಡೆ
ಶಕ್ತಿಯಾಗಿ.
ಮಾವೀರ ಬಿಟ್ಟು ಮರ್ತ್ಯಕ್ಕ ಬಂದಾಳು, ಏ ಅಡ್ಡ ಬಾರಿಗೆ ಕಟ್ಟಿ. ಏ ದೇವಲೋಕದ ಕೊರವಂಜಿಯ ಶಕುನ ಹೇಳಲು ಗಟ್ಟಿಯ. ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಲು ಗಟ್ಟಿ. ಏನ್ ಹೇಳ್ತಾರ ನೋಡಿ.
ಏನ್ ಹೇಳ್ತಾರ? ಬ್ರಹ್ಮ ವಿಷ್ಣುನ ತರಿವಿ ಕೇಳ್ತಾರ.
ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕ ಹೇಳ್ತಿ?
ಯಾಕೆ ಹೇಳ್ತಿ?
ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದಕ್ಕಿದ ನಮ್ಮ ಆದಿಶಕ್ತಿ.
ಹಾ,
ಮಾವೀರ ಬಿಟ್ಟ ಮರ್ತಕ್ಕ ಬಂದಾಳೆ, ಅಡ್ಡ ಬಾರಿಗೆ ಕಟ್ಟಿ ದೇವಲೋಕದ ಕೊರವಂಜಿಯಾಗಿ ಶಕುನಿ ಹೇಳ್ಯಾಳ ಗಟ್ಟಿ.
ಅಡ್ಡ ಬಾರಿಗೆ ಕಟ್ಟಿ. ಹೌದ್. ಹೌದು.
ನೋಡ, ನೀನು ಇದ್ರ ಆಚೆ ಕಡೆ ಬರವಿದ್ರ ಬಾ.
ಬರ್ತಾನ ನೋಡ್ನು.
ಬ್ರಹ್ಮ ವಿಷ್ಣುನ ತರಿವಿ ಕೇಳ್ತಾಳ, ಏ ಹಿಡದು ಅವರ ರೊಟ್ಟಿ. ಏ ನಿಮ್ಮಂತವ್ರನ್ನ ನಾನ್ ಮಸ್ತ ನೋಡಿದೇನ,
18 ಯುಗ ದಾಟಿ
ಏ ನಿಮ್ಮಂತವ್ರನ್ನ ನಾ ಮಸ್ತ ನೋಡಿದೇನ.
18 ಯುಗ ದಾಟಿ.
ಆಕೆ ಹತ್ತ ಅವತಾರ ಕೇಳ, ಆಕೆ ಅಂಗೈದೊಳಗಿನ ಗ್ಯಾರಿಯ, ಆಕೆ ಅಂಗೈದೊಳಗಿನ ಗ್ಯಾರಿಯಾಗಿ ಆಕೆಗೆಲ್ಲೋ ಯಾರ ಸರಿ, ಏನು ಇದ್ಲು ಸಣ್ಣ ಪೋರಿಯ, ಏನು ಇದ್ಲು ಸಣ್ಣ ಪೋರಿಯಾಗಿ ತಗಶಾಳ ಅಡ್ಡ ಗೋರಿಯ, ಹರದಾಸನ ಹೋಗದ ಬಾರಿಯ. ಏ ಎಂತ ಮಾತನ ಏನೋ ಹೇಳತೇನ.
ಇಂಥ ಮಾತನ ಏನ ಹೇಳತೀನ.
ಎಂತ ಮಾತನ ಏನೋ ಹೇಳತೆ, ಏ ಮನಸ್ಸಿನಲ್ಲಿ ಕರತೆಯ ನಿರಾಕಾರ
ನಿರಗುಣದ ಕಡೆ.
ಆದಿಶಕ್ತಿಯಾಗಿ. ಏನ್ ಹೇಳ್ತಾರ ನೋಡ್ರಿ.
ಹಾ.
ಪರಮಾತ್ಮನ ಸುದ್ದಿ ಹೇಳಿದ್ರವ.
ಹೇಳತ್ತಲ್ಲ.
ವರವ ಕೂಡ ಬೇಕೋ ಶಂಕರ, ನೀನ ಸಭಾದೊಳಗ ಮಾಡತೀನೋ.
ಹಾ.